ನಮಸ್ಕಾರ ಗೆಳೆಯರೆ, ನಮ್ಮ ವಿಡಿಯೋದಲ್ಲಿ ಬರುವ ಎಲ್ಲಾ ಪಾತ್ರಗಳು ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗೆ ಮಾತ್ರ.
ನೋಡು, ನಾವು ಇನ್ನೂ ಮಟ್ಟ ಬಂದಿಲ್ಲ ನೋಡು ಮೌಲಾಣ. ಎಷ್ಟು ಗಂಟೆಗೆ ಬರ್ತಾನ ನೀನು? 9ಕ್ಕೆ ಬಂದ್ ಕುಂತೀವಿಲ್ಲಿ, ಇನ್ನೂ ಮಟ್ಟ ಬರಾಕ್ ತಯಾರಿಲ್ಲ ನಾವು.
ಅವ್ನ್ ಬೆನ್ನ ಹತ್ತಿ ಬಾಡಿಲ್ಲ, ಅವ ಲಘು ಬರುದಿಲ್ಲ ಅಂತ 20 ಸಲ ಹೇಳಿ
ಆಗಲ್ರಿ, ಈಗ Ganapati ಹಬ್ಬ ಬಂದೈತ್ ನಮ್ದ. ಅದ್ರ ಸಂಬಂಧ ಸ್ವಲ್ಪ ಹೋದ ವರ್ಷ ಸ್ವಲ್ಪ ಚಲೋ ಮಾಡಿದ್ವಿ, ಈ ವರ್ಷ ಅದಕ್ಕಿಂತ ಸ್ವಲ್ಪ ಚಲೋ ಮಾಡೋಣ ಅಂತ ಹೇಳಿ ನನ್ನ ವಿಚಾರ. ಅದ್ರ ಸಂಬಂಧ ಹುಡುಗರಿಗೆ ಎಲ್ಲಾರು ಕರ್ಸಿನ ಇಲ್ಲಿ ಮಾತಾಡೋಣ. ಅವಂಗೂ ನೀನ್ ರಾತ್ರಿ ಹೇಳಿ ಮುಂಜಾನೆ ಲಘು ಬಾಲಿಪ 9 ಗಂಟೆಗೆ ಅಂತ ಹೇಳಿ, ಇನ್ನೂ ಮಟ್ಟ 12 ಆದ್ರೂ ಬರಾಕ್ ತಯಾರಿಲ್ಲ ನಾವು.
ರಾತ್ರಿ ಮತ್ತೆ ಎಣ್ಣೆ ಬರ.
ಫೋನ್ ಹಚ್ಚಲ್ಲಿ 10 ಗಂಟೆಗೆ ಹಚ್ಚನು ಫೋನ್, ಇನ್ನೂ ಮಟ್ಟ ಬರಾತಿಲ್ಲ ಅವ. ಹಾ, ಚಾ ಕುಡಿಯೋರ?
ಮತ್ತೆ ಎಷ್ಟೊತ್ತು ದಾರಿ ಕಾಯ್ಕೊತ ಕುಂದಿರ್ತಿ?
ಅವನು ಬರ್ಲಿ ತಡಿ, ಅವ್ನು ಬಂದಂದ್ರ ಚಾ ತಗೋತೀನಿ.
ಈಗ ತಗೊಂಬರೋಗ, ಈಗ ತಗೊಂಬರೋಗ ಹೋಗ.
ಹಾ ತಡಿಯಪ್ಪ, ಆಯ್ತು ತಗೋ. ಇದೊಂದು ಕುರ್ಚಿ ನೋಡ್ರಿ, ನನ್ ಜೊತೆ ಇದ್ರ ಹಿಂಗ್ ಚಾ ಮಜಾ ಮಜಾ ಚಾ ಕುಡಿತೀರಿ ಎಲ್ಲಾರು. ಈಗ ಅದು ಕುಡಿಯೋಣ.
ಮೂರ್ ಚಾನ್ಯಾಗ 6 ಮಂದಿ ಕುಡ್ಸತಿಲಿ, ಹೆಂಗ್ ಕುಡ್ಸತಿಲಿ?
ಹಾ,
ಏ ಮಬ್ಬ ಹಡ್ಸಿ ಮಕ್ಕಳ್ರ ಏನ್ ಮಾಡ್ತಿರ್ಲಿ?
ರೊಕ್ಕದ್ಲೆ ಬಾ, ಚಾ ಕುಡಿಯೋಣ ಬಾ.
ಏ ಬಂದಲ್ಲಿ
ಮಾಮ ನಿನಗ ಒಬ್ಬಂಗ್ ಬಿಟ್ಟು ಎಲ್ಲಾರು ಬೈದ ನಾ ಮತ್ತ ನಿನ್ಗೂ ತಿಳ್ಕೊಂಡಿ.
ನನ್ ಬಂದ ಇದ್ರ ಐತಲ್ಲ.
ಏ ಚಮಚಲಿ ಕೂಡ ಐತ್ರಲ್ಲಿ ಯಾಕ?
ಮತ್ತೆ ನನ್ ಜೊತೆ ಇದ್ರ ಹಂಗ ಆಯುಷ್ ಮಾಡಿಸ್ತೇನೆ ಹುಡುಗರ್ಗ. ನೀನು ಆಯುಷ್ ಮಾಡ್ ನನ್ ಜೊತೆ.
ಒಬ್ಬೊಬ್ಬ ನೀನ್ ನಾವು ಬಾಳ ಚಂದ ಐಸ್ ಮಾಡ್ತಿ ಮಬ್ಬ ಹಡ್ಸಿ ಮಗನ ಹೋಗ್ ಇನ್ನೊಂದ್ ಚಾತಮ್ಮ ಹೋಗ್ ನಡಿ.
ತಗೋ. ಹೋಗ್ಲಿಪ್ಪ, ಎಲ್ಲಿಂದ ಚಾ ತಗೊಂಡ್ ಬರ್ಲಿ?
ಹೋಗ
ಇದ್ರೊಳಗ ಕುಡಿಯೋಣ ಚಾ. ತಗೋ, ರೊಕ್ಕ ಇಲ್ಲ ಮೊದಲ ಕಿಶೆದಾಗ ಹಿಡ್ಕೋ.
ನಾ ಕೊಡ್ತೇನೆ ಹೋಗ್ಲಿ ರೊಕ್ಕ.
ನೀವು ಕೊಡಾಡ್ದು 12ಕ್ಕೆ 9ಕ್ಕೆ ಬರ್ತಿದ್ದಿ.
ಓ ಹಿಡಿ
ಎಷ್ಟ್ ಗಂಟೆಗೆ ಬರ್ತೇನೆ ಅಂದಿ? ಎಷ್ಟಕ್ಕೆ ಬಂದಿ? ಓ ಅಲ್ಲಿ ಹೋಗಿದ್ದೆ.
ಗೊತ್ತಿಲ್ಲ. ಏ ಮಾಮ ನೀನ್ ಹಚ್ಬಿಟ್ಟಿದಲ್ಲ ಮಾಮ ಕೆಲಸ ಮಾಡ್ದಿ ಮತ್ತೆ ಮರ್ತ್ ಬಿಟ್ಟಲ್ಲ ಮರ. ಈಗ ಎಲ್ಲಾರು ಕೇಳ್ರಿ, ಸೀರಿಯಸ್ ಒಳಗ್ ಮಾತಾಡೋಣ. ಏ ಮಬ್ಬ ಹಡ್ಸಿ ಮಕ್ಕಳ ದೋಸ್ತ ಇನ್ನು ಕುಂದರ್ರಿ ಸರಿಯಾಗಿ
ಸೀದಾ ಹೇಳಲ್ಲ ನೀ ಮತ್ತೆ.
ನಾ ಇಲ್ಲಿ ಕುಂತ ಕೇಳಾಕತ್ತಿಲ್ಲ, ಅಲ್ಲೇ ಬಾಜುಕ ದೊಡ್ಡ ಹಾಗೆ ಮುಚ್ಕೊಂಡ್ ಕುಂದ್ರಾಕ ಬರೋದಿಲ್ಲ.
ಸ್ವಲ್ಪ ಹಿರಿಯಾರ್ದು ನೋಡ್ರಿ ಸ್ವಲ್ಪ, ಏನಂತ ಕೇಳಬೇಡ
ಆಯ್ತು ತಗೋ. ಏನು
ತುಂಬ ಮಾಡ್ದಂಗ ಮಾಡ್ತಿರಲ್ಲ.
ಮಾಮ. ಅದೆಲ್ಲ ಹೋಗ್ಲಿ, Ganapati ಹಬ್ಬ ಬಂದೈತೆ, ಹೋದ ವರ್ಷ ಮಾಡ್ದಂಗ ಆಗ್ಬಾರ್ದು.
ಅದ ಸಂಬಂಧ ಕಟ್ಸಂಗಿಲ್ಲ ನಾವು.
ಹೋದ ವರ್ಷ ಏನೇನ್ ಮಾಡ್ರ ಗೊತ್ತೈತಿಲ್ಲ ನಿಂಗ?
ಹಾ, ಯಾವ್ದೋ ತಗೊಂಡ್ ಓಡೋಗ್ಬಿಟ್ಟಲ್ಲ.
ಪಟ್ಟಿ ಹಬ್ಸಿದ್ರ 50 ರೂಪಾಯಿ ಕುಡಿದ್ರ 100 ಜನ ಜೊತೆ ಜಗಳ ಮಾಡಿದ್ರ, ಸಿಕ್ ಸಿಕ್ಕದ್ ಗಟ್ರ ಒಳಗ್ ಕುಂತೆಲ್ಲ ಉಳ್ಳಾಡ್ಬಿಟ್ರ ಕುಡ್ದು ಕುಡ್ದ.
ಅದ ಸಲುವಾಗಿ ನಾ ಈ ಸಲ ಕರಿಯಾಕ ಬರ್ತೀನಿ.
ಹಿಂಗೆಲ್ಲ ಆಗ್ಬಾರ್ದು ಈ ವರ್ಷ. ಈ ವರ್ಷ ಎಲ್ಲಕ್ಕಿಂತ ಚಲೋ ಮಾಡೋಣ. ಊರ್ ತುಂಬ ಅಡ್ಡಾಡಿ ಚಲೋ ತಂಗ ಪಟ್ಟಿ ಹಬ್ಸೋಣ, ಚಂದಾಗಿ ಪ್ರೀತಿಲಿಂತ್ರ ಮಾಡ್ಕೊಂಡು ಕೇಳ್ಕೊಂಡು ಮಾತಾಡ್ಕೊಂಡು ಪಟ್ಟಿ ತೊಗೊಂಬರೋಣ. ಹಾ ಹೌದಾ? ಪಟ್ಟಿ ಹಬ್ಸೋದು ಇಲ್ಲೇ ಸ್ಟಾರ್ಟ್ ಮಾಡೋಣ, ಇಲ್ಲಿಂತ್ರ ಚಾಲೂ ಮಾಡೋಣ.
ಐದ ಅಂಗಡಿ
ಉಳ್ಳಾಡಿಗೆರೆ ಮಾಡ್ಬಾರ್ದು, ಸಿಂಪಲ್ ಆಗಿ ನಗ್ನ ತಗೊಂಡ್ ಬರ್ರಿ ಬರ್ರಿ ಬರ್ರಿ.
ಚಾರ್ಜ್ ರೊಕ್ಕನ ಅದ್ರಾಗ ಮುರಿದು ಬಿಡುನು.
ಹಗರ್ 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 ಬರ್ರಿ, ಹಗರ್ ಬರ್ರಿ. ಚಾಲೂ ಮಾಡಿದ್ರ ಈಗ ಹಗರ್ ಬರ್ರಿ. ಅಣ್ಣ ಸ್ವಲ್ಪ ಹಿಂದ್ ಸರಿ, ಅಥವಾ ಹೊಕ್ಕೋತೀಯ ನೋಡ, ಹಿಂದ್ ಸರಿ.
ನೋಡಾತೇನ್ ತಗೋಲಿಪ್ಪ, ಏನೈತಂತ ಹೇಳಿ.
ಹೋದ ವರ್ಷ 501 ಕೊಟ್ಟಿದ್ರೆ, ಈ ವರ್ಷ 1002 ರೂಪಾಯಿ ಬೇಕು ಡಬಲ್. ಯಾಕಂದ್ರ ನಾವು ದೊಡ್ಡ Ganapati ತರಗತ್ತೇವೆ, ದೊಡ್ಡ DJ ನಮ್ಮ ಕರ್ನಾಟಕ ಒಳಗೆ ಬಂದಿರಬಾರ್ದು ಅಂತ DJ ತರಸತ್ತೇವೆ. ನೀವು ಏನಾರ ಸ್ವಲ್ಪ ಹೆಲ್ಪ್ ಮಾಡಿದ್ರಂದ್ರ ನಾವು ಚಲೋಕ್ಕಿಂತ ಚಲೋ ಮಾಡೋಣ ನಮ್ಮ ಊರಾಗಿಂದ. ಹಾ ಏ ಬುಕ್ ತರ್ರು.
ಬುಕ್ ಬುಕ್ ತಗೊಂಬಂದಿರ
ನೀವ ಕೊಟ್ಟು ಬಿಡ್ರಪ್ಪ ನಮಗ್ ಒಂದ್ ಬುಕ್ ನೀವ.
ಅಲ್ಲಿ ಅಲ್ಲಿ ಇಟ್ಟಾರ, ಅಲ್ಲಿ ಇಟ್ಟಾರ, ಅಲ್ಲಿ ಇಟ್ಟಾರ. ಇದು ದೊಡ್ಡ ಪಟ್ಟಿ ಕೊಟ್ಟವ್ರಿಗೆ ಬರ್ಕೊ.
ದೊಡ್ಡ ಬುಕ್ ಒಳಗ್ ಬೇಡ, ಸಣ್ಣ ಬುಕ್ ಒಳಗ್ ಬರ್ರಿ. ಹೋದ ವರ್ಷ ಅಷ್ಟ ಕೊಟ್ಟಿದ್ದು, ಮತ್ತೆ ಹೆಚ್ಚಿಗೆ ಮಾಡತ್ತಿರ್ಲಿ ನೀವು.
ಸರ ಬ್ಯಾಡ್ರಿ.
ಇರ್ಲಿ ತಗೋರಿಪ್ಪ, ಮತ್ತೆ ಇನ್ನೊಂದ್ ಬಂದಾಗ ಕೊಡುನಂತೆ.
ಸರ.
ಕೊಡುನ.
ಮುಂದಿನ ವರ್ಷ ನೋಡೋಣಂತ, ಈ ವರ್ಷ ಹೇಳಕತ್ತೀವಿ ನಾವು.
ಈ ವರ್ಷ ಅಷ್ಟ್ ಬರ್ಕೋರಿ ನೀವು, ಮುಂದಿನ ವರ್ಷ ಎಷ್ಟು
ಆಯ್ತು ತಗೋ, ಬರ್ಕೊಳ್ಳೋಣ ತಗೋ. ಫಸ್ಟ್ ಬೋಣಿಗೆ
ಬರ್ಕೋ ಬರ್ಕೋ. 500.
ಎಷ್ಟ್ ಕೊಟ್ಟಾರಪ್ಪ?
500 ರೂಪಾಯಿ ಕೊಟ್ಟಿನಿ ನೋಡ್ರಿ.
ಹಾ, ಒರಿಜಿನಲ್ ಒರಿಜಿನಲ್.
ಒರಿಜಿನಲ್ ಐತಿ ತಗೋರಿ.
ಒರಿಜಿನಲ್.
500 ರೂಪಾಯಿ ಅವ್ರದ್ದು ಆಗೈತ್ ನೋಡಪ್ಪ.
ಆತಾ ಸೌಕರ, ಬರ್ರಿ. ಮತ್ ನೀವು ಪ್ರಸಾದ ತಗೊಳಕ್ ಬರ್ರಿ, ತಪ್ಪಿಸ್ಬೇಡ್ರಿ ಮತ್ತ. ನಡ್ರಿ ನಡ್ರಿ ನಡ್ರಿ.
ನಡ್ರಿ. ಜಾಸ್ತಿ ಹಬ್ಬಸ್ಬೇಕಲ್ಲ ದೋಸ್ತ್ ಈ ವರ್ಷ.
ಏನಿಲ್ಲ, ಉಡಾಡ್ಗಿರಿ ಮಾಡ್ಬೇಡ್ರಿ. ನಗನಗತ ನಗನಗತ ಯಪ್ಪ ಎಣ್ಣ ಅನ್ಕೊಂತ ಕಾಲು ಬಿಡ್ಕೊಂತ ಪಟ್ಟಿ ಹಬ್ಸೋಣ. ಚಲೋ ಪಟ್ಟಿ.
ಏ ದೋಸ್ತ.
ಸುಂದರ, ಈ ಸಲ ಅಪ್ಕಮಿಂಗ್ ಕಾರ್ಪೊರೇಟರ್ ಬರದಾನ, ಅವನ್ ಕಡೆನ ಲಾಸ್ಟ್ ಪಟ್ಟಿ.
ಏ ಮಾಮಾರ, ಪಟ್ಟಿ ಕೊಡ್ರಿ, ಪಟ್ಟಿ ಕೊಡ್ರಿ, ಏ, ಪಟ್ಟಿ ಕೊಡ್ರಿ ಮಾಮಾರ.
ಎಂತಾದ್ರಿಲ್ಲ ನಿಮ್ದು?
Ganapati ಪಟ್ಟಿ ರೀ.
ಗಾಡಿ ನಿಲ್ಲಿಸಿ ಪಟ್ಟಿ ಹೊಡ್ತಾರಲ್ಲ, ಬಾರಿ.
ಮಾಮಾರ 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 ಮಾಮಾರ, ಆತ. ಸಾರಿ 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 ಸಾರಿ.
ಪಾಪ ಪಟ್ಟಿ ಬಿಡ್ತೀರ ಅಲ್ಲೇ ದಾರ್ಯಾಗ.
ಹಣೆ ಬರ.
ಇದೇನು ಇದು? ಇದೇನು?
Ganapati ಪಟ್ಟಿ ರೀ.
Ganapati ಪಟ್ಟಿ ರೀ.
ಹಿಂಗ್ ಕೇಳ್ತಾರ?
ನೋಡ್ರಿ, ಇದು ಜಾಸ್ತಿ ರೊಕ್ಕ ಕೊಟ್ಟವರಿಗೆ ದೊಡ್ಡದೊಳಗೆ ಬರಿತೀವಿ, ಕಡಿಮೆ ಕೊಟ್ಟವರಿಗೆ ಸಣ್ಣದೊಳಗೆ ಬರಿತೀವಿ. ನಿಮಗೆ ದೊಡ್ಡದು ಭಾಳ ಇಷ್ಟ ಅಲ್ಲ, ಅದಕ್ಕೆ ದೊಡ್ಡದ ತೆಗಿಪ ಅವ್ರಿಗೆ.
ಹಿಂಗ ಗಾಡಿ ನಿಲ್ಲಿಸ್ ತೆಗಿತಾರ ಪಟ್ಟಿ ಅಂತ ನೋಡಿ.
ಮಾಮಾರ.
ಏ ಬಟ್ ಕೆಳಗ್ ಬಟ್ ಬಟ್ಟ ಮುರಿದು
ಅಂತ ಹೊಲಸು ಹೊಲಸು ಬೈದ್ರಂದ್ರ ನೋಡ್ರಿ ಮತ್ತೆ.
ಬಟ್ಟ ಮುರಿತೇನೆ.
ಏನ್ ಮುರಿತೀರಿ?
ಬಟ್ಟೆ.
ಬಟ್ ನಾ ಹೆದ್ರೆ ಬಿಟ್ಟಿದ್ದೆ.
ನಿಮಗ ದಾರ್ಯಾಗ ನಿಂತು ಯಾರು ಹೇಳ್ಯಾರ ನಿಮಗ?
ಮಾಮಾರ. ಹಿಂಗ್ ಮಾತಾಡ್ರಿ, ಬೈಬೇಡ್ರಿ.
ನಿಮಗ ಯಾರು ಹೇಳ್ಯಾರ ಪಟ್ಟಿ ದಾರ್ಯಾಗ ಬೇಡ್ರಿ ಅಂತ?
ಅದೆಲ್ಲ ಇರ್ಲಿ ರೀ.
ಅದೇನ ಇಲ್ಲಿ ದಾರ್ಯಾಗ ಪಟ್ಟಿ ಬೇಡಿದ್ರೆ ನಾವು ಕೊಡಂಗಿಲ್ಲ.
ಮನಿಗೆ
ಕೊಟ್ಟಿಲ್ಲ. ಕೊಟ್ಟಿಲ್ಲ. ಮತ್ತೆ ಮತ್ತೆ ಕೊಡ್ತೇನೆ ಮತ್ತೆ.
ಗಣಪತಿ ಬಪ್ಪ, ಗಣಪತಿ ಬಪ್ಪ,
ಮೋರ್ಗ್ಯಾ. ಮೋರ್ಗ್ಯಾ.
ಇಲ್ಲಿ ಒಂದ್ ಮನಿ.
ಅಲ್ಲಿ ಹೋಗುನ.
ಗಣಪತಿ ಬಪ್ಪ.
ಮೋರ್ಗ್ಯಾ.
ಮನ್ಯಾಗ ಹೊಕ್ಕೊಳ್ಳವ ಈಗ ಸಮಾಧಾನ ತೋಲಿ. ಶಿಡ್ಲಣ್ಣ, ಶಿಡ್ಲಣ್ಣ, ಸಿಡ್ಲಣ್ಣ
ಏನಾದ್ರಿ ಮಗ ಯಾಕ ತಕೊಂಡ್ರಲ್ಲ ಏನು?
ನಮಸ್ಕಾರ. ಏ ತಗೊಂಡು ಬಂದೆ.
ಸುಳ್ಳ ಮಕ್ಳು ಏನಾತ್ರಲಿ?
ಇದ Ganapati ಪಟ್ಟಿ.
Ganapati ಪಟ್ಟಿ ಸರಿ ಸರಿ ಸರಿ.
ಹಾ ಹೊರ ತುಡುಗ್ ಮಾಡಕ್ ಬಂದಾರ ಮಾಡತ್ತಿಲ್ಲ.
ಎಲ್ಲಿ ಕುಂದ್ರಸತ್ತಾರ ನೀವು Ganapati?
ಅದ ನಮ್ಮ ಓಣ್ಯಾಗ ಈ ವರ್ಷ ದೊಡ್ಡ Ganapati ಕುಂದ್ರಸಾತೇವೆ, ಡಿಜೆನ ತೊಗೊಂಬಂದೇವೆ, ತೊಗೊಂಬರ್ಸಾತೇವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಪಟ್ಟಿ ಸಲ ಬಂದಿದ್ವಿ, ಸ್ವಲ್ಪ ಚಲೋ ಸ್ವಲ್ಪ ಪಟ್ಟಿ ಕೊಡ್ರಿ ಈ ವರ್ಷ.
ಮಗ ತಕೊಂಬರ್ಲಿ, ಬೆಳಗ್ಗೆ ಬೆಳಗ್ಗೆ ಎದ್ದು ಹಂಗ ಬರ್ತೀರಿ ನೀವು?
ತಕ್ಕೊಂಡ ಬಂದೇವೆ, ತಕ್ಕೊಂಡು ಜಳಕ ಜಳಕ ಮಾಡೇ ಬಂದೇವೆ ಸ್ವಚ್ಛಾಗಿ.
ಮತ್ತು ಇವ ಕಣ್ಣಾಗ ಪಿಚ್ಚಿ ಗಿಚ್ಚಿ ನೋಡ್ಲಿ ಅವಂದ.
ಅದ ಇದು ಹಂಗ ಐತದ, ಯಾವಾಗಿದ್ರ ಹಂಗದ, 24 ಹಂಗದ. ಕುಡ್ದು ಎಣ್ಣೆ ಹೊಡೆದ ಸಿಕ್ ಸಿಕ್ಕಲ್ಲಿ ಉಳ್ಳಾಡ್ಕೊಂಡು ಬಂದಿರ್ತದ.
ಹೌದಾ?
ಹಾ
ನೀವು ಯಾರು?
ನೋಡ್ಬೇಕು. ಹ್ಞೂ
ಹಾ ಪಟ್ಟಿ
ಅಷ್ಟ
ಪಟ್ಟಿ
ಎಷ್ಟು ಕೊಡೋಣ?
ಕೊಡು. ನಿನ್ನ ಲೆಕ್ಕದಂಗ ಒಂದು, ನೀನ್ ನೋಡ್ದಂಗ ಒಂದು 5-6 ಸಾವಿರ ರೂಪಾಯಿ ಕೊಡು ಪಟ್ಟಿ.
ಅದಾವ ತಗೋ, ಅದಾವ ರೊಕ್ಕ ಅದಾವ. 10 ರೂಪಾಯಿ.
ಅಷ್ಟೇ?
10 ರೂಪಾಯಿ
11 ರೂಪಾಯಿ ಬರೀ.
11.
ನಾ 1 ರೂಪಾಯಿ ಬಂದ್ ಕೇಸಿ ಗಲ್ಲಕ್ಕೆ ಹಾಕ್ತೇನೆ. ಹಾಂ,
ಅಲ್ರಿ, 10 ರೂಪಾಯಿ ಹೆಂಗ? ನಾವು ದೊಡ್ಡ Ganapati ಕುಂದ್ರಸಾಕತ್ತೀವಿ, ದೊಡ್ಡ DJ ತರ್ಸಾಕತ್ತೀವಿ.
ಏ ಮೊದ್ಲ ಹೊಸ ಗಾಡಿ ತೊಗೊಂಡೇನು ಮಾರಾನ ಅಲ್ಲಿ.
ಹೊಸ ಗಾಡಿ ತೊಗೊಂಡ್ರಿ?
ಹಾಂ, ಅದ್ರ ಕಂತು ಕಟ್ಬೇಕು ನಾ.
ಹಾ, ಎಷ್ಟಕ್ರಿ?
ಹಾಂ, 70,000 ಕೊಟ್ಟು ಗಾಡಿ ತೊಗೊಂಡೇನ.
ಎಷ್ಟಕ್ರಿ? 70,000?
ಹಾಂ.
ಅದ ಅದ ಟೈರ್ ಗೀರ್ ಅದಾವಲ್ಲ ಕಂಪನಿ.
70,000 ರೂಪಾಯಿ ಗಾಡಿ ರೇಟ್.
ಹ್ಞೂ
ಏನು ಟೈರ್ ಗೀರ್ ಮಾರಿ ನಾವು ಇದ್ರೊಳಗೆ ಹಚ್ಚಿ
ಏ
ರೊಕ್ಕ
ಬಿಡೋಣ ನಾವು.
ಏ ಏನು
ಅವ
ನೋಡ್ರಿ, ಏನು
ಮಾತಾಡತ್ತೀರಿ?
ಏನಿಲ್ಲ ತಗೋರಿ, 10 ರೂಪಾಯಿ ರೀ ತಗೋರಿ.
ತೋರಿ, 10 ರೂಪಾಯಿ ಇಲ್ಲ ತೋರಿ.
ಏನು ಮಾತಾಡತ್ತೀರಿ ನೀವು?
ಗಾಡಿ ಬಗ್ಗೆ ಮಾತಾಡತ್ತೀವಿ.
ಗಾಡಿಗೆ ಏನಾರ ಆಗ್ಬೇಕಪ್ಪ, ನಿಮ್ಮನ್ನ ಹಿಡಿತೇನೆ ನಾ.
ಕೊಡ್ರಿ ಪಟ್ಟಿ, ಕೊಡ್ರಿ ಮತ್ತೆ ಪಟ್ಟಿ.
ಸರಿ ಸರಿ ಸರಿ, ಮತ್ತೆ ಬರಿತೇನೆ. ಸರಿ ಇಲ್ಲ.
ಬಂದು ಬಿಡ್ತಾರಪ್ಪ.
ಬರೀ 500 ರೂಪಾಯಿ ಬರೀ ಬಿಡ್ರಿ ನನ್ನ. ಬರ್ಲಿ
ಏ
500 ಇಲ್ಲಿ ಮನಿಗೆ ಹೋಗುನ್ ಬಾಲಿಪ್ಪ.
500 ರೂಪಾಯಿ.
ಏ ಮನೆ ಐತಲ್ಲ ಇಲ್ಲಿ.
ಗಂಗಣ್ಣ
ಬಾಗ್ಲ ಬಂದೈತ್ ನೋಡ್ ಮೊದಲ.
ಗಂಗಣ್ಣ
ಅರ್ಲಿ ಅವ
ಗಂಗಣ್ಣ,
ಬಂದೆ ಬಂದೆ.
ಹೋದರ್ ಸ್ವಲ್ಪ ಬರ್ತಾರ.
ಓ ನೀವ?
ನಮಸ್ಕಾರ ಗಂಗಣ್ಣ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏನ್ ದಂಡ ತಗೊಂಡ್ಬಿಟ್ಟಿಲ್ಲ?
ಏ ಹಂಗ ಪಟ್ಟಿಗಳಾಗ ಬಂದೇವ್ರಿ ಗಣಪತಿದ.
Ganapati ಪಟ್ಟಿ ತರಕ
ಹಾ
ಹಾ ರೀ,
ಬಂದ್ರೆ?
ಹಾ, ಮತ್ತೆ ಈ ವರ್ಷ Ganapati ನಾವು ಭಾಳ ಚಲೋ ಇದ್ರೊಳಗೆ ಮಾಡ್ಬೇಕಂತ ಮಾಡೇವಿ. ದೊಡ್ಡ Ganapati ತರ್ಸೋದೈತಿ, DJ ತರ್ಸೋದೈತಿ, ಊರಿಗೆಲ್ಲ ಅನ್ನ ಸಂತರ್ಪಣೆ ಐತಿ, ಪ್ರಸಾದ.
ಹಾ,
ಹೌದಾ? ನಾವು ಎಲ್ಲಕ್ಕಿಂತ ಚಲೋ ಮಾಡಾಕತ್ತೇವ್ ನಾವು. ಸ್ವಲ್ಪ ಆದಷ್ಟು ಸ್ವಲ್ಪ ಚಲೋ ನಮ್ಗೆ ಪಟ್ಟಿ ಕೊಟ್ರಿ.
ಹೋದ ವರ್ಷ ಏನ್ ಚಲೋ ಮಾಡಿದ್ರಿಪ್ಪ?
ಮಾಡಿಲ್ಲ ನೀವ ಇದ್ರಲ್ಲ ಮುಂದೆ DJ ಮ್ಯಾಗ ಬಾನೆಟ್ ಮ್ಯಾಗ ಹತ್ತಿ ನೀವ ಕೊಡದವ್ರ.
ಆಜು ಬಾಜು ಮನ್ಯಾಗ ನೀವೆಲ್ಲ ಸಾಮಾನು ಹೊಡೆದಿರಿ. ಹೌದಾ?
ಮತ್ತೆ
ಹೋದ್ ಸತಿ ಹೆಂಗಿಂದ ಅಲ್ಲೇ ಮಾಡೋದಿದ್ರೆ ನಾ 10 ಪೈಸೆ ಕೊಡವ ನೋಡು.
ಇಲ್ಲ ಇಲ್ಲ ಇಲ್ಲ, ಚಲೋ ಮಾಡ್ತಿತ್ತವ್ರಿ. ಈ ವರ್ಷ ಯಾವ್ದು ಕಂಪ್ಲೇಂಟ್ ಬರೋಂಗಿಲ್ಲ.
ಚಲೋ ಮಾಡ್ತಿದ್ವಿ.
ನೀವು ಮತ್ತೆ ಹೋದ್ ಸತಿ ಮಾಡ್ದಂಗೆ ಮಾಡೋದಾದ್ರೆ ನಾವು 10 ನಯಾ ಪೈಸಾನು ಕೊಡೋದಿಲ್ಲ ನಿಮಗೆ.
ಈ ವರ್ಷ ನೋಡ್ರಿ, ನೀವ ಮತ್ತೊಂದ್ಸಲ ಬಾನೆಟ್ ಮ್ಯಾಗ ಹತ್ತಿ ಕುಣಿಯೋದ್ ನೀವ.
ಹೌದಾ?
ಹಾ, ನೀವ ಕುಣಿಯೋದು. ಅದು ಮುರಿತಂದ್ರ ಅಷ್ಟ ನೀವ ರೊಕ್ಕ ಹಾಕುದ.
ಆಯ್ತು, ಕೊಡ್ತೇನಂತ.
ಹಾ ಹಾ,
ಇದರ ಒಂದು ಗಣಪತಿದ ಒಂದು ಮಗ ಮಂಗಳಾರತಿ ನೋಡೋಣ.
ಅನ್ನ
ಪಡಿ ಕೊಡ್ರಲ್ಲ ಆಮೇಲೆ ನಾ ಆ ದಿವ್ಸ
ನೀ ಅಂದ ತೋರ್ಸು Ganapati ನೀಡಾತೀರಿ.
ನನಗೆ ಗೊತ್ತಿಲ್ರಿಪ್ಪ.
ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಚಿ ಅನ್ನು.
ಹಾ,
ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಶಿ ಅನ್ನ.
ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಶಿ ಅನ್ನ
ಮುಂದ ಅನ್ನ, ಮುಂದ ಅನ್ನಲೇ,
ಮುಂದನ್ನಲೇ,
ಅದ್ರ ಮುಂದೆ ನೀ ಅಣ್ಣ.
ಮುಂದಿನ ಹಾಡಲೇ.
ಮುಂದಿನ ಹಾಡಲೇ,
ನಿನ್ನ ಬರ್ತೇನೆ, ಎಲ್ಲಿ ಬೇಕಾದ್ರೆ ಹೊಡಿತೇನೆ. ಮುಂದಿನ ಆಡ್ತೀನಿ ನೀ ಅನ್ನ.
ಮುಂದಿನ ಆರ್ತಿ ನೀ ಅನ್ನ.
ನಿನಗೆ ಹಾಡು ನನಗೆ ಕೆಲಸ ಆಗ್ತಿಲ್ಲ. ಹೋಗ್, ನಿಮ್ಗೆ ನೆಟ್ಟಗೆ ಮಂಗಳಾರತಿ ಅಡ್ಡಕ್ಕೆ ಬರೋದಿಲ್ಲ, 10 ಪೈಸಾ ಕೊಡೋದಿಲ್ಲ. ಹೋರಿ
ಇಲ್ಲ ಮಾಮ, ನಾ ಕಲಿತೇನೆ ಅಂತ ಹೇಳಿದಿಲ್ಲ. ನಾ ಈ ವರ್ಷ ನಿನ್ ಕಲತ್ ಅದು ವಿಸರ್ಜನೆ ದಿವಸ ನಿನಗೆ ತಿಳಿಸ್ತೇನೆ ನಾನು.
ಕಲತಿ ಈ ಸತಿ ಬಂತ್ ಈ ಸತಿ. ಹಾ, ಈ ಸತಿ ಮಂಗಳಾರತಿ ನೀನ ಅಂತೆ ಅಂದ್ರೆ ನಾ ಕೊಡ್ತೇನೆ.
ನಾನ ಅಂತೇನೆ.
ತಲೆ ಕೊಡ್ತೇನೆ.
ಮೇನ್ ಪೂಜೆ ಲಾಸ್ಟ್ ಪೂಜೆಗೆ ನಾನ ಆರತಿ ಮಾಡ್ತೇನೆ.
ದೇವ್ರದ ತಡಿ ಒಲೆ, ದೇವ್ರದ ಹೇಳ ಕೊಡಕತ್ತೇನಿ ನೋಡ್ರಿ ಹೆಂಗ್ ಮಾಡ್ತಿರೋ.
10
5,000 ರೂಪಾಯಿ ಬರ್ಲಿ.
5
5,000 ರೂಪಾಯಿ.
ತಗೋ.
5 5,000 ಬರ್ತೀನಿ, 100 ರೂಪಾಯಿ ಕೊಟ್ಟಾರಲ್ಲ ಇವ್ರು.
ಅವ್ನ್ ಮಂಗಳಾರತಿ ಅನ್ನಕ್ ಬಂದಿಲ್ಲ ಪಾಪ ಅಂತ ಅಟ್ರ ಕೊಟ್ಟೇನಿ,
ಮಾಮ, 100 ರೂಪಾಯಿ ಒಳಗೆ ಏನು ಬರ್ತೈತಿ ಈಗ?
ಮಾಮಾರ ಮಾಮಾರ
ಅಟ್ರ ಕೊಟ್ಟೇನಿ, ತೊಗೊಂಡ್ ನಡೀತಾರ. ಏ ಇಂಗ್ಲೀಷ್ನಾಗ ಹೇಳ್ಬೇಕಂದ್ರೆ ನಡ್ರಿ ನಡ್ರಿ ನಡ್ರಿ.
ಇರ್ಲಿ ಬರ್ರಿ, ಇರ್ಲಿ ಬರ್ರಿ, ನಡೀತೈತಿ, ಬರ್ರಿ ಬರ್ರಿ ಬರ್ರಿ.
ಅಚ್ಚಿ ಸೈಡ್ ಹೋಗುನ್ ಬಾಯಿನ್.
ಇವತ್ತ ರಾಮಣ್ಣ ಕಡೆ ಸ್ವಲ್ಪ ಉಸುಲಿ ಮಾಡು ಬಾ, ಚಲೋ ತಂಗ. ಏ ಯಾಕೆ ರಮಣ, ಯಾಕೆ ಹಗ್ಗ ಕೊಡ್ಕೊಂಡು ಕುಂತಿ? ಏನಾದ್ ರಮಣ ಹಂಗೆ?
ಇಡಿ ಇಡಿ.
ಏ ಯಾಕು?
ಗಾಳಿ ಬಂತಂದ್ರ ಮತ್ ಹಾರೋಕ್ಕನ್ನ. ಹೋದವ್ರ ಗಾಳಿ ಬಂದಿತ್ತು ಗೊತ್ತ?
ಹಾ ಹಾ ಬಂದಿದ್ದಲ್ಲ.
ಹಾ, ಅಲ್ಲಿ ಬ್ಯಾರೆ ಸೀಟ್ಯಾಗ ಹೋಗಿ ಬಿದ್ದಿದ್ದಣ.
ಅಯ್ಯೋ, ಬ್ಯಾರೆ ಶೀಟಾಗ ಹೋಗಿ ಬಿದ್ದಿದ್ದಿ ಹೌದಲ್ಲೇ.
ಹಾ, ಅದರ ಸಂಬಂಧ ಮತ್ತ ಹಗ್ಗನು ಕಟ್ಕೊಂದಿನ ನೋಡ್ದ ಇಲ್ಲ, ನಾನು ಹೆಂಡತಿ ಹಗ್ಗ ಕಟ್ಟ ಹೋಗ್ಯಾಳ.
ಅದೆಲ್ಲ ಹೋಗ್ಲಿ, ಅದೆಲ್ಲ ಹೋಗ್ಲಿ.
ಹಾ,
ಈಗ ಮತ್ತೇನ್ರ ಮತ್ತೆ ತಿಂಗಳಗಟ್ಲೆ ಸ್ವಲ್ಪ ಏನ್ರ ಚಲೋ ಚಲೋ ತಿನ್ಬೇಕು ಬೇಡ.
ತಿನ್ನಾತನಲ್ಲ, ಚಲೋ ಚಲೋನ ತಿನ್ನತೀನಿ.
ಏನ್ ತಿನ್ನಾಗತ್ತಿ ಅಂತದ?
ಎಷ್ಟ ಕಪ್ಪನ್ಯಾಗ ಚುರುಮರಿ, ಆಮೇಲೆ ಬೆಲ್ಲ ತಿನ್ನತೀನಿ, 3 ಟೈಮ್ ತಿನ್ನತೇನ ಅದು.
ಹಾ, 3 ಹೊತ್ತು ಚುರುಮುರಿ ಬೆಲ್ಲನ ತಿನ್ನತಿ ಮಸ್ತ್ ಮಾಡೀನಿ.
ಅದ ತಿನ್ನ
ಇರ್ಲಿ, ಈಗ ನಮ್ದ Ganapati ಪಟ್ಟಿ ಪಟ್ಟಿ ಕೊಡ ಬರ್ಲಿ ಮಾಮಂದ 501 ರೂಪಾಯಿ ಬರ್ರಿ.
ಎಲ್ ಕುಂದ್ರಸಾಕತ್ತೀರಿ Ganapati?
ನಮ್ಮ ಓಣ್ಯಾಗ ಈ ಸಲ ನೋಡ ದೊಡ್ಡದ Ganapati, DJ first class, ಅನ್ನ ಸಂತರ್ಪಣೆ ಪೂರ್ತಿ ಓಣಿಗೆ ಅನ್ನ ಸಂತರ್ಪಣೆ ಮಾಡತ್ತೇವ್.
ಹೌದಾ?
ಏ ಹಾಗಾದ್ರೆ ಹಿಡ್ರಿ ಅವ್ನು ಒಬ್ಬ ಹಿಡ್ಕೊಲೆ, ಗಾಳಿ ಗಾಳಿ ಜೋರ್ ಬೇಡ ಬಿಟ್ಟೈತಿಗೆ ಮತ್ತೆ ಹಾರಿಗೇರ್ ಹೋಗನ್ ಪಟ್ಟಿ ಕೊಟ್ಟ ಮ್ಯಾಗ ಬೇಕಂತ ಹೋರ್ ನಡಿತೈತಿ.
ಮೊದಲು ಒಂದ್ ಕೆಲಸ ಮಾಡ, ಪಟ್ಟಿ ಕೊಡ್ತೇನಂತ. ಆ ತಗೋ, ಅಲ್ಲಿ ಹಾಕ,
ಹಾ
ತಗೋ ಹಾಕ.
ಹಾಕ್ಬೇಕ ಎಲ್ಲಿ?
ಹಾ, ಏ ನನಗಲ್ಲು ಮಾರ, ಬಕೆಟ್ ತಗೋ, ಅಲ್ಲಿ ಹಾಕ ನೀರ.
ಆ ಬಕೆಟ್ ಆ ಬಕೆಟ್ ಹಾಕ್ಬೇಕಾ?
ಹಾ, ಹಾಕ್, ಬ್ಯಾರದವ್ರದದ.
ಸರಿ ಸರಿ ಸರಿ. ತಾ ಹಾಕಿದ್ ನೋಡ ಪಟ್ಟಿ ತಾಯಿನ್. ಏ 500 ರೂಪಾಯಿ ಬರ್ಲಿ ಕಾಕಂದ, 500 ರೂಪಾಯಿ.
ಹಾ, 11 ರೂಪಾಯಿ ಬರೀ ರೋ ಮಾರ. ನನ್ನ ಡಾಲರ್ ಎದಕ್ ಹಿಡ್ಗಾಕತ್ತೀನಿ?
ಏ ಎಲ್ಲೆಲ್ಲಿ ಕೈ ಹಾಕಿಲ್ಲ ನೀ?
ಏ ಮಬ್ಬ ಹಡಿಸಿ ಮಗನ ಡಾಲರ್ದಾವ್ಲಿ.
ನನ್ನ ಅವ ಡಾಲರ.
ಚೀ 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 ಎದ್ದ.
ಏ ಇರೋಲ್ದಾಗ 500 ರೂಪಾಯಿ ಬರಸ್.
ತಗೋಪ್ಪ 500 ರೂಪಾಯಿ ಬರ್ಕೋ.
ತಾ. ಏ ಮಬ್ಬ ಹಡಿಸಿ.
ಅದ ಅಂಗಡ್ಯಾಗ ಸಿಗ್ನಿ, ಅಂಗಡ್ಯಾಗ ಅದಾವ ರೊಕ್ಕ ಎಲ್ಲ.
ಯಾ ಅಂಗಡ್ಯಾಗ ಎಬಸರ್ಲಿ ಹಂಗ ಬರ್ಲಿ.
ಕಿರಾಣಿ ಅಂಗಡ್ಯಾಗ. ಏ ಏ ಕಿರಾಣಿ ಅಂಗಡ್ಯಾಗ ಅದಾವ್ರಿ ರೊಕ್ಕ. ಏ ಏ ಅಲ್ಲಿ ಕಿರಾಣಿ ಅಂಗಡ್ಯಾಗ ಅದಾವ ರೊಕ್ಕ.
ಮುಚ್ಚಿಲೆ ಅದ.
ಏ ಗಾಡ್ ಮತ್ ಗಾಳಿ ಬಂತಂದ್ರ ಹಾರ್ ಹೋಗ್ತೇನ.
ಇಲ್ಲೇ ಮತ್ತದ ಒಗದೆ ಅಂದ್ರ ಮತ್ತೆ ಯಾ ಇದೆಲ್ಲ 10 ಕಿಲೋಮೀಟರ್ ಹೋಗ್ತ ನೋಡ.
ಏ ಅಲ್ಲಿ ಕಿರಾಣಿ ಅಂಗಡ್ಯಾಗ ಅದಾವ ನೋಡಪ್ಪ.
ಯಾ ಕಿರಾಣಿ ಅಂಗಡಿಯಾಗ ಅದಾವ?
MR ನಗರ ಕಿರಾಣಿ ಅಂಗಡಿ.
ಅಲ್ಲೇ ಅದಾವ.
ಹಾ ಅಲ್ಲೈತಿ. ಅಯ್ಯೋ ಅಪ್ಪ, ನನ್ ಹೆಂಡತಿ ನೋಡಿದ್ರ ನನಗ್ ಬೈತಾಳು. ಇಲ್ಲೇ ಬಿಡು ರಾಮ್ಯ. ಓ ಬಿಡ್ರಲಿ, ಇಸುದ್ ಕೊಡ್ತೇನೆ ಬಿಡ್ರಲಿ ನಿಮ್ಮ ಅಂಗಡ್ಯಾಗಿಂತ್ರ.
ಯಾ ಯಾ ಅಂಗಡಿಯಲ್ಲಿ ಅದ?
ಏ ಇಲ್ಲೇ ಐತ್ ಬಿಡ್ಲಿ ಅಂಗಡಿ, ಬಿಡ್ರಲಿ ನನಗೆ. ಅಯ್ಯೋ ಇಳಿಸ್ಲಪ್ಪ, ನಾ ತಗೊಂಡ್ ಬಂದ್ ಕೊಡ್ತೇನೆ ನಿಮಗ್. ಸರಿ ರೀ, ಸರಿ ರೀ.
ಯಾ ಅಂಗಡಿ ಅದ? ಇದ ಅಂಗಡಿ ಹೋಗ್ ಪಟ್ನ ಇಸ್ಕೊಂಬ.
ಇದ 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 ಹಾ ಸರಿ ಬಿಡಲೆ.
ಲಗುಡ್ ಬಾಲೆ ಮತ್ತ.
ದೋಸ್ತ, ಒಂದ್ 1000 ರೂಪಾಯಿ ಕೊಟ್ಟಂದ್ರ
ಬಂದ ಬಂದ.
1000 ರೂಪಾಯಿ ನಮಗದ ನಂಬಿಕೆ ಇಲ್ಲಪ್ಪ.
ಅಲ್ಲಿ ಹೇಳ ನೋಡು, ಅಲ್ಲಿ ಹೇಳ ನೋಡು. ಏ ನೋಡು.
ಎಷ್ಟ್
ಹಾ ಹಾ ಅಲ್ಲಿ ಹೋಗಿ ಹೇಳ ನೋಡು.
1000 ರೂಪಾಯಿ? ಹಾ ಆಯ್ತು ಹೋಗ್ನಿ.
ಹಾ
ಹೋಗ್ ನಡಿ ಬರ್ರ. ಹಾ ತಾಲೆ 1000 ರೂಪಾಯಿ ತಾ.
ತುಂಬಪ್ಪ.
ಎದ್ರು ಎದ್ರು ಎದ್ರ ಪಟ್ಟಿ
ಪಟ್ಟಿ ಪಟ್ಟಿ
ಏ ಈಗ
ಗಣಪತಿ ಪಟ್ಟಿ ಈಗ ಹೇಳವ
ಲೇ. ಏ ನನಗ್ ಕೊಡ್ಲಿ 1000 ರೂಪಾಯಿ. ಯಾವ ತಗೊಂಡ್ ಹೋಗ್ಯಾನ?
ನಿನಗದ ಕೊಡ್ಬೇಕ?
ಯಾವ ಸಾಮಾನ್ ತಗೊಂಡ್ ಹೋಗ್ಯಾನ 1000 ರೂಪಾಯ್ದ?
ಅದ್ 1000 ರೂಪಾಯಿ ನಾವು ಕೊಡ್ಬೇಕ?
ಹಾ ಮತ್ತೆ ನಿಮ್ಮ ಹೆಸರು ಮೇಲೆ
ಇಟ್ಲಲೆ ಅಪ್ಪ.
ಕೊಡ್ತಿ ಈಗ ದೌಡ?
ಮೋಸ ಮಾಡಿದ ನಮಗ.
ಈಗ ಕೊಡ್ತಿಲ್ಲ ನೀ? ಇಲ್ಲಿ ನೀನು ಅರ್ಬಿನ
ಏನದು 1000 ರೂಪಾಯಿ ನುಕ್ಸಾನ?
ನಮ್ಗ ಗೂಟ ಹೊಡೆದು ಅದಲ್ಲಿ ಅವ.
ಒಳ್ಳೆ ದೌಡೆ
ಏ
ಇರ್ಲಿ ತಗೋ, ಗಣಪತಿ ಹಬ್ಬ ಐತಿ, ನೀರ ಕೊಟ್ಟಂಗ ಆಗ್ಬಿಡ.
ದೌಡ್ ಕೊಡೆ. ಏ ಕೊಡಲಿಪ್ಪ, ಹೊರಗ್ ಬರ್ಲಿ ನಿನ್ಗ ಈಗ.
ಏ ನಿನ್ನ ಹೆಸರು ಬರಿತೇವೆ ತಗೊಳ್ಳೋಪ. ನೀ ಗಣಪತಿ ಪಟ್ಟಿ ಕೊಟ್ಟೆ ಅಂತೇಳಿ ನಿಂದ ಹೆಸರು ಬರಿತೇವೆ.
ಹೋಲ್ ಬಿಡ ಮಾಮ, ಹೋಗ್ಲಿ ಬಿಡ, ಕೊಟ್ಟು ಬಿಡೋಣ.
ಅರ್ಬಿನ ತಕ್ಕೋದ ನೋಡ್ ನೀನು.
ಏ
ಅರ್ಬಿನ ಕಳ್ದಂದ್ರ ಮತ್ತೆ ಅಲ್ಲಿ ಹಂಗ ಹೋಗುದ ತೋಪ.
ಯಪ್ಪ, ಮೊದ್ಲ ಇವ್ರು ಓಣ್ಯಾಗದೇವ್ಲಿಪ್ಪ.
ಹೋಗೀಗ.
ಶೇ, ಏನ್ ನುಕ್ಸಾನ್ ಆತು ಇವತ್ತ. ಮಬ್ಬ ಹಡಿಸಿ ಮಗ ಬಾಳ ಧೋಕಾ ಕೊಟ್ಟು ನಮಗ.
ದೊಡ್ಡ ಗೂಟ ಐತಿ ಬಾರ್ಲಿ ಅವ ನಮ್ಗೆ.
ಹ
ಅವ್ನು ಸಿಕ್ಕನಂದ್ರ ಅವ್ನು ಏನಿಲ್ಲ ಬರಬ್ಬರ್ ಮಾಡೋದಿಲ್ಲ ಅವನು.
ಬರ್ಲೆ
ಅಲ್ಲಿ ಮನಿ ಅದಾವ, ಲಗು ಲಗು ಕೇಳ್ಕೊಳ್ಳೋಣ ಬಾ.
ಶಂಕರಣ್ಣ, ಶಂಕರಣ್ಣ
ಸರಿ.
ಬರೋಣ.
ಏನಪ್ಪ
ಯಪ್ಪ, ಯಾಕೆ ಶಂಕರಣ್ಣ ಬಾಳ ದೊಡ್ಡದ ಮಾಡ್ಕೊಂಡ್ಬಿಟ್ಟಲ್ಲ ಇದು?
ಈಗ ಊಟ ಮಾಡಿ ಬಂದೆ ನೀಪ್ಪ. 10 ಚಪಾತಿ, ಒಂದ್ ಅರ್ಧ ಕುರಿ ಮಟನ,
ಹಾ ಯಪ್ಪ, ಅರ್ಧ ಕುರಿ
ಒಂದೆರಡು ತಾಟ ಅನ್ನ.
ಅದಕ್ಕೆ ಈ ನಮ್ಮನೆ ಐತಿ ಒಂದು
ಏನ ಏ ಅದ್ ಬಿಡ್ರಿ, ಏನ್ ತಂದ್ರಿ?
ಸಾಕ್ ಬಿಡು, ಹೊರಗಿರಕ್ ಹಾಕಿ ಅದೆಲ್ಲ ಇರ್ಲಿ. ಪಟ್ಟಿ ಕೊಡು, ಪಟ್ಟಿ, ಗಣಪತಿ ಪಟ್ಟಿ.
ಪಟ್ಟಿ
ಹಾ
ಗಣಪತಿನ ಕುಂದಿರ್ತೇವಲ್ಲಿ
ಪಟ್ಟಿ ಅಂದ್ರ
ಪಟ್ಟಿ ಅಂದ್ರ ಚಂದ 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 ಕೊಡು.
ಚಂದ.
ಚಂದ ಚಂದ, ಓ ಚಂದ
ಹಾ
ಏನಾತಪ್ಪ?
ಬಾರೋ ಇಲ್ಲಿ ಕರ್ಯಾತಾರ ನಿನ್ನ.
ಹಾ ರೀ, ಇವ್ರೆ
ಏ ಈ ಚಂದ ಅಲ್ವೋ ಮಾರ, Ganapati ಪಟ್ಟಿ ಕೊಡು, Ganapati ಚಂದ.
ಈ ಚಂದ ಅಲ್ಲ, Ganapati ಪಟ್ಟಿ ಹೇಳಕತ್ತಾನ, ಪಟ್ಟಿ.
ರೊಕ್ಕಿಲ್ಲ ಇಲ್ಲಿ, ಪಟ್ಟಿ ಕೊಡಂತ ಬಂದ.
ನಾ ಇದನ್ ಈ ಚಂದ ತಗೊಂಡ್ ಏನ್ ಮಾಡ್ಲಿ? ಏ ಬೇಡ, ನಂಗೆ ಚಂದ ಬೇಕು. ಏ ಸರಿ ಏ ಸರಿ ದೂರ.
ಇರ್ಲಿ ತಗೋರಿ.
Ganapati ಇಡಕ ಪಟ್ಟಿ ಕೇಳಿದ ಚಂದ ಏನಲ್ಲ.
ರೊಕ್ಕ ಇಲ್ಲ ಬ್ಯಾಡ, ನೀನು ಬೇಡ, ಪಟ್ಟಿನೂ ಬೇಡ, ಚಂದನೂ ಬೇಡ, ಸರಿ.
ಎಂತ ಚಂದ ಇದು, ಎಂತ ಚಂದರು. ಸರಿ ಅಯ್ಯೋ ಬಾಳ್ ಬಾಲೆಪ್ಪ, ಚಂದ ಬೇಡ, ಅಲ್ಲಿ ಹೋಗುನ್ ಬಾಲೆಪ್ಪ. ಮತ್ತೇನ ಅಂತಾರಲ್ಲ
ಕಾರ್ಪೊರೇಟರ್ ಸರ್ ಕಡೆ ಹೋಗೋಣ.
ಸರ್.
ಹಾಂ ಹೇಳ್ರಿ, ಯಾರ್ರಿ?
ಸರ್, Ganapati ಪಟ್ಟಿ ಕೇಳಕ್ ಬಂದಿದ್ರಿ.
ಹಾಂ ಕೇಳ್ತೇನೆ ರೀ ಸರ್, ಅದಾರ ಕೇಳ್ತೇನೆ ರೀ.
ಕೇಳ್ರಿ ಸರ್.
ಸರ್ Ganapati ಪಟ್ಟಿಗೆ ಬಂದಾರ, ಎಲ್ಲಾರು ಕರೀಲೇನ್ರಿ ಒಳಗೆ ಸರ್?
ಭಾಳ ಮಂದಿ ಬಂದಾರ.
ಹಾಂ ಬಂದಾರ್ರಿ.
ಕರಿ.
ಅಲ್ಲಿ ರೀ. ಹಾಂ ಬರ್ರಿ.
ಸರ ನಮಸ್ಕಾರ.
ಬರ್ರಿ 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 ಬರ್ರಿ.
ಸರ, ಈ ವರ್ಷ ನಾವು ದೊಡ್ಡ ಪ್ರಮಾಣ ಒಳಗೆ Ganapati ಕುಂದ್ರಸೋಂಗ ಮಾಡೇವ್ರಿ. ದೊಡ್ಡ Ganapati ತರಿಸಿ, DJ ತರಿಸಿ, ಮತ್ತು ಚಲೋ ಅನ್ನ ಸಂತರ್ಪಣೆ ಮಾಡಿ ಚಲೋದ ಮಾಡ್ಬೇಕಾ ಮಾಡೇವ್ರಿ. ನೀವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಭಾಳ ಚಲೋ ಆಗ್ತೈತೆ ರೀ ನಮಗೆ.
ಅಂದ್ರೆ ಸರ, ಈ ಸತಿ ದೊಡ್ಡ ಪ್ರಮಾಣದಾಗ ಮಾಡತ್ತೀವಿ, ನಿಮ್ಮಂಥವ್ರದ್ದು ಆಶೀರ್ವಾದನೂ ಇರಬೇಕು, ದೇವ್ರ ಕಡೆಯಿಂದ ಬೇಡ್ಕೊಳಕ್ಕೂ ಅನುಕೂಲ ಆಗುತ್ತೆ ಸರ. ನಿಮ್ಮಿಂದ ಏನಾಕೈತೆ ಅದನ್ನ ಸ್ವಲ್ಪ ಸಹಾಯ ಮಾಡಿಕೊಡ್ರಿ ಸರ್.
ಸಾಯಂಕಾಲ ನಾವು ಹಿರಿಯರ್ ಕರಿತೀವಿ.
ಹಾಂ ಸರ್.
ನಮ್ಮ ಹಿರಿಯರ್ ಕರೆದ ಮಾತಾಡ್ಕೊಂಡ ಓಣ್ಯಾಗ ನಿಮ್ಗೆ ಏನು ಇದ್ದಿತ್ತು ಸಾಯಂಕಾಲ ಏನು ಪಟ್ಟಿ ಕೊಡೋದೈತಲ್ಲ ಮಾತಾಡ್ಕೊಂಡು ನಿಮ್ಮ ಪಟ್ಟಿ ಕೊಡ್ತೀವಿ.
ಹಾಂ ಸರ್.
ಹ್ಞೂ ಸರ್.
ಆಯ್ತು.
ದೇವ್ರದೈತೆ ಅದ, ಅದು ನಮ್ ನೀವು ಕೊಡ್ತೀವಿ.
ಹಾಂ, ಅಂದರೆ ಎಷ್ಟು ಗಂಟೆಗೆ ಬರೋಣ ಸರ್ ನಾವು?
ಸಾಯಂಕಾಲ 6, 6:30 ಸುಮಾರು ಬರ್ರಿ, ಎಲ್ಲರಿಗೂ ಕುಡಿಸಿರ್ತೀನಿ.
ಹಾಂ ಸರ್.
ನೀವು ಬಂದು ಪಟ್ಟಿ ಒಯ್ಯಿರಿ.
ಆಯ್ತು ಸರ್.
Okay okay,
ಹಂಗೆ ಮಾಡಿ.
ಬರ್ರಿ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ.
ಚಲೋ ಆತ್ಲಿಪ್ಪ, ಸಂಜೆ ಮುಂದೆ ಪಟ್ಟಿ ಸಿಗ್ತೈತಿ, ಚಲೋ ಆತ. ಉಡಾ ಮಾಮ, ಯಾರಿಗೂ ಉಡಾಳ್ಗಿರಿ ಮಾಡಕ್ ಹೋಗ್ಬೇಡ ಅಂತ ಹೇಳಿ ಅಲ್ಲಿ ಮತ್ತೆ ಬರ್ರಿ.
ಪಟಾಕಿ ತರ್ತಾರೆ.
ಏ ಇಲ್ಲಿ ಬ್ಯಾಡ ಬಿಡಿ, ಇಲ್ಲಿ ಬ್ಯಾಡ ಬಾ.
ಟೋಟಲ್ ಒಂದು
ಏ ತಮ್ಮ ತಮ್ಮ ಬಾಯ್.
ಏ ತಡಿ ಮಾಮ, ಮಾವ ತಡಿ.
ಏನ್ ಮಾಡತ್?
ಹಾ ಪಟ್ಟಿ ಹಬ್ಸತ್ತೆ, Ganapati ಪಟ್ಟಿ.
ಏನ್ ಎತ್ತರದ Ganapati ಪಟ್ಟಿ
ಸಾಹೇಬ್ರು
ಹಾ ತಗೋ ಕೊಡು. ಹೆಸರು ಹೆಸರು ಬರಸ್ಬಾರ, ಹಂಗ ಕೊಡ, ಇವ್ರ ಹೆಸರು ಹೇಳ. ಹಾ
ಸಾಹೇಬ್ರು
ಅಣ್ಣ ಅವ್ರು ಕೊಟ್ಟಾರ.
ಯಾರು ಕಟ್ಕೊ, ಅವ್ರು ಕಟ್ಕೊಳ್ಸಿದ್ರ?
ಹಾ ಅವ್ರು ಕೊಟ್ಟು ಕಳ್ಸಿರ್ ಅಂಕಲ್.
ಬಾ ಬಾ ತಗೊಂಡ್ ಬಾ ಅವ್ರಿಗೆ.
ಸಾಹೇಬ್ರು
ತಡಿ.
ಇವ್ರ.
ನಮಸ್ಕಾರ ರೀ ಮಾಮ.
ನಮಸ್ಕಾರಪ್ಪ.
ಸಾರಿ, ನಮಗೆ ಗೊತ್ತಿದ್ದಿದ್ದಿಲ್ಲ ನೀವು ಪಟ್ಟಿ ಕೊಡ್ತೀರ ಅಂತ ಹೇಳಿ ಗಣಪತಿದ.
ಹಾ
ನಾವು ನೀವು ಕೊಡೋದಿಲ್ಲ ತಿಳಿದ ನಾವು ಹಂಗೆ ಮುಂದೆ ಹೊಂಟಿದ್ವಿ. ನಮಗೆ ನಾವು ದೊಡ್ಡ ತಪ್ಪು ಮಾಡಿದ್ವಿ.
ಏನಿಲ್ಪ, ಎಲ್ಲ ನಾವು ಒಂದೇ ದೇಶದಾಗ ಇರೋರೆ. ಗಣಪತಿದ್ ಒಳ್ಳೆ ಕೆಲಸ ಮಾಡತ್ತೀರಿ, ಪೂಜಾ ಮಾಡತ್ತೀರಿ. ಪೂಜಾ ಮಾಡಿ ನಾಲ್ಕು ಮಂದಿಗೆ ಒಳ್ಳೆ ಆಗುವಂತದ ಆಶೀರ್ವಾದ ಮಾಡಸ್ರಿ ಎಲ್ಲರಿಗೂ.
ಅನ್ನ ಸಂತರ್ಪಣೆ ಮಾಡಿಸ್ರಿ. ಕುಡ್ದೆಲ್ಲ ಹಾಳಾಟಿ ಮಾಡಕ್ ಹೋಗ್ಬೇಡ್ರಿ, ಪಟಾಕ್ಷಿ ಜಾಸ್ತಿ ಹಾರಿಸ್ಬೇಡ್ರಿ. ಪಬ್ಲಿಕ್ಕಿಗೆ ತೊಂದರೆ ಆಗ್ಲಾರ್ದಂತ ಕೆಲಸ ಮಾಡ್ರಿ.
ಹಾಂ ರೀ.
ಎಲ್ಲ ಒಂದೇ ದೇಶದಾಗಿರೋರು ನಾವು, ಎಲ್ಲಾರು ಕೂಡಿ ಮಾಡೋಣ.
ಆಯ್ತು ರೀ, ನಿಮ್ಮಂಥವ್ರ ಆಶೀರ್ವಾದ ನಮಗೆ ಇರಲಿ.
ಆಯ್ತು, ಇರ್ಲಿ ಇರ್ಲಿ ಇರ್ಲಿ. ಬರ್ತೇವೆ ನಾವು, ಬರ್ತೇವೆ. ಯಾವ ಟೈಮಿಗೆ ಯಾವ ಡೇಟಿಗೆ ಹೇಳಿ ಕಳಿಸ್ರಿ, ನಾವು ಬರ್ತೇವೆ. ನಾವು ಎಲ್ಲಾರು ಕೂಡಿ ಬರ್ತೇವೆ.
ಪ್ರಸಾದಕ್ಕೆ ಮಾತ್ರ ಬಂದು ಹೋಗ್ರಿ.
ಬರೋದ್ ಬರೋನ್ ಬರೋನ್, ಒಳ್ಳೇದಾಗ್ಲಿ. ದೇವ್ರ ಒಳ್ಳೇದ್ ಮಾಡ್ಲಿ ನಿಮ್ಗೆ.
ಗಣಪತಿ ಬಪ್ಪ, ಗಣಪತಿ ಬಪ್ಪ. ಮಾಮ ಇಂಥವ್ರು ಇರ್ತಾರ ನೋಡ.
ಹಂಗಿರ್ತಾರ ಮರ, ಇಂಥವ್ರನ್ನ ಕಾಪಾಡ್ಕೋಬೇಕು ನಾವು.
ಬರ್ರಿ ಮಾಮ, ಎಷ್ಟಾಗೈತೆ ಕಲೆಕ್ಷನ್ ಎಲ್ಲ ಲೆಕ್ಕ ಮಾಡೋಣ. ಉಳ್ದಿದ್ದ ಆಮೇಲೆ ಕಾರ್ಪೊರೇಟ್ ಕಡೆ ಹೋಗ್ಬಿಡೋಣ.
ಬಿಳಿ
ಅಲ್ಲಿ ಹೋಗ್ಲಿ, ಹಿಂಗ್ ಬಾಲಿ, ಹಿಂಗ್ ಬಾ.
ಟೋಟಲ್ ಲೆಕ್ಕ ಮಾಡ್ಲೇನಪ್ಪನ?
ಎಷ್ಟಾಗೈತೆ ನೋಡ.
1 2 3 4 ಬರೋಬ್ಬರ್ ಮಾಡಿನ ತಗೋ.
ಹಾ, ಬರೀ 23,000 ಆಗೈತೆ. 23,200.
ರೊಕ್ಕ ಕಡಿಮೆ ಬೀಳ್ತಾವ ಮತ್ತೆ.
ಇದು ಒಂದು 50ರಿಂದ 55,000 ರೂಪಾಯಿ.
ಯಾಟಲ್ಲ
ಹೆಚ್ಚಿಗೆ ಆದಷ್ಟು ಆಗೋಲ್ಲಕ, ಹೆಚ್ಚಿಗೆ ಮತ್ತೆ ಜನ ಬಂದ ಬರ್ತಾರ ಅಂತ ಮತ್ತೆ ಅದ.
ನೀವು ತಡಿ ತಡಿ, ಮೊದಲು ಇನ್ನೊಂದ್ಸಲ ಲೆಕ್ಕ ಮಾಡ್ತೀನಿ. 2 4 8 9 10 11 12 13 14, ಸಾರಿ 33 ಅದ.
33.
ಅದೇ ಏನೇ ಇರೋಲ್ಲ, ಇನ್ನೊಂದು 70 80 ಆಗ್ತದೆ, ಒಂದು ದಾರ್ತಿಲ್ಲ ಮತ್ತೆ.
ಇವತ್ತು ಅಷ್ಟು ಮಾಡೋಣ, ಆಮೇಲೆ ಹೋಗ್ಬಿಡೋಣ.
ಅವ್ರು ಬರ್ದಾರ ಈಗ, ಅವ್ರದ
ಆ ಕಾರ್ಪೊರೇಟರ್ ಮನೆಗೆ ಹೋಗೋಣ.
ಕಾರ್ಪೊರೇಟ್ ಮನೆಗೆ ಹೋಗಿ
ಒಬ್ರದ ದಾರಿಗೆ ಬಡ ಬಡ ಏನು ಇದ್ದಿದ್ದು ಇಷ್ಟು ಐತ್ರಿ ಸರ್, ಲೆಕ್ಕ ಮಾಡೇವಿ, ಇನ್ನಿಷ್ಟು ಕಡಿಮೆ ಬಿದ್ದು ಅಂತ ಅವ್ರ ಕಡೆ ಇದು ಮಾಡ್ತೀನಿ.
ಮತ್ತೆ ಅವರು ಹೇಳ್ಯಾರ ಯಾರ್ಯಾರು ಕರೆಸ್ತಾರಂತ, ಅವ್ರು ಕರ್ಸಿದಾಗ ಅವ್ರ ಕಡೆ ಸ್ವಲ್ಪ ಹೇಳಿ ಇದು ಮಾಡ್ಕೊಂಡು.
ಹ್ಮ್ ಒಟ್ಟು ಹೊತ್ತಿಗೆ ಮಾಡೋಣ.
ಬರ್ರಿ ಹಂಗಂದ್ರೆ.
ಇಮಾಮ್ ಸಾಹೇಬ್ ಕಟ್ಟಿ ಮನೆಯವ್ರಿ, ನಾ ಕಾರ್ಪೊರೇಟರ್ ಮಾತಾಡತ್ತೀನಿ. ಗಣಪತಿ ಪಟ್ಟಿಗೆ ಬಂದಿದ್ರ ಹುಡುಗರ ಸಾಯಂಕಾಲ ಒಂದ್ 5 ನಿಮಿಷ ಮೀಟಿಂಗ್ ಇಟ್ಕೊಂಡಿನಿ. ಸ್ವಲ್ಪ ಬಂದ್ ಒಂದ್ 5 ನಿಮಿಷ ಟೈಮ್ ತಗೊಂಡ್ ಬಂದ್ರೆ ಚಲೋ ಆಗ್ತೈತಿ. ಮಾಧವಪ್ಪ ಕಟ್ಟಿಗೆ ಅವ್ರು, ನಾವು ಕಾರ್ಪೊರೇಟರ್ ಮಾತಾಡೋದು. ಹೌದಾ? ಸಾಯಂಕಾಲ ಹುಡುಗರು ಗಣಪತಿ ಪಟ್ಟಿ ಕೆಳಗೆ ಬಂದಿದ್ರ, ಸಾಯಂಕಾಲ ಮೀಟಿಂಗ್ ಇಟ್ಕೊಂಡಿನಿ, ಒಂದ್ 5 ನಿಮಿಷ ಹಾಲ್ ಬರ್ರಿ. ಹಾ ಸಾಹೇಬ್ರ, CPI ಸಾಹೇಬ್ರ, ನಾ ಕಾರ್ಪೊರೇಟರ್ ಮಾತಾಡೋದ. ನಮಸ್ಕಾರ ರೀ. ಸಾಯಂಕಾಲ ಮೀಟಿಂಗ್ ಇಟ್ಕೊಂಡಿನಿ, ಹುಡುಗರು ಗಣಪತಿ ಪಟ್ಟಿ ಕೆಳಗೆ ಬಂದಿದ್ರ. 6 ಗಂಟೆ ಮ್ಯಾಗ ಒಂದು ಮೀಟಿಂಗ್ ಇಟ್ಕೊಂಡಿನಿ, ಸ್ವಲ್ಪ ಒಂದ್ 5 ನಿಮಿಷ ಟೈಮ್ ತಗೊಂಡ್ ಬರಲ್ಲ. ಈಗ ನಮ್ಮ ಇದೈತಲ್ರಿ ಹಾಲ್, ನಮ್ಮ ಮೀಟಿಂಗ್ ಹಾಲಿಗೆ ಬಂದ್ಬಿಡ್ರಿ. ಹಾ, ಬಂದ್ಬಿಡಿ sir. Thank you, thank you sir.
ಸರ ನಮಸ್ಕಾರ.
ದೊಡ್ಡ ಸಾಹೇಬ್ರು ಬಂದಾರ.
ಅವ್ರು ಏನು ಮಾಡ್ತಾರೆ?
ಹೇಳ್ರಪ್ಪ, ಏನ್ ನಿಮ್ದು ವಿಶೇಷ, ಏನ್ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ?
ಸರ ಎಲ್ಲರಿಗೂ ನಮಸ್ಕಾರ ರೀ. ನಾವು ಈ ವರ್ಷ ದೊಡ್ಡ ಪ್ರಮಾಣದೊಳಗೆ ಗಣಪತಿ ಹಬ್ಬನ ಆಚರಿಸ್ಬೇಕಂತೇಳಿ ಇದು ಮಾಡಿ ಯೋಚನೆ ಮಾಡಿದ್ದೇವೆ ರೀ. ನಮ್ಮ ಏರಿಯಾಕ್ಕೆ ಒಂದು ಎಲ್ಲದಕ್ಕಿಂತ ದೊಡ್ಡ, ನಮ್ಮ ಧಾರವಾಡ ಒಳಗೆ ದೊಡ್ಡದಾಗಿ ಗಣಪತಿ ತಂದು ಸ್ವಲ್ಪ DJ ಗೀಜೆ ಹಚ್ಚಿ ಆಮೇಲೆ ಸ್ವಲ್ಪ ಅನ್ನ ಸಂತರ್ಪಣೆ ಸಾಮಾಜಿಕವಾಗಿ ಇಡ್ಬೇಕಂತ ಮಾಡೇವ್ರಿ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಭಾಳ ಚಲೋ ಆಗ್ತೈತೆ ಸರ್. ಅದನ್ನು ಬಯಸ್ಕೊಂಡು ನಾವು ನಿಮ್ಮ ಹತ್ರ ಬಂದೇವೆ ಸರ್.
ಆಯ್ತಪ್ಪ, ಕಾನೂನು ಪ್ರಕಾರ ಏನೈತಿ ಕಾನೂನು ಪ್ರಕಾರ ಅವ್ರು ತಿಳಿಸ್ಕೊಡ್ತಾರೆ ನಿಮ್ಗೆ.
ಹ್ಞೂ ಸರ್.
ನಾವು ಓಣಿ ಹಿರಿಯರಾಗಿ ನಮ್ಮ ಇವರು ಮಾದೇವಪ್ಪ ಕಟ್ಗೆಯವರು ಅದಾರ, ಕಾರ್ಪೊರೇಟರ್ ಸಾಹೇಬ್ರು ಅದಾರ, CPI ಸಾಹೇಬ್ರು ಅದಾರ.
ಹ್ಞೂ ಸರ್.
ಏನ ಎಲ್ಲರಿಗೂ ನೀವು ಅವ್ರ ಕಾನೂನು ಪ್ರಕಾರ ಅವ್ರು ಏನು ಹೇಳ್ತಾರೆ ಆ ತಿಳುವಳಿಕೆ ಪ್ರಕಾರ ಹಬ್ಬ ಮಾಡ್ಕೊಂಡು ಹೋಗ್ರಿ.
ಹ್ಞೂ ಸರ್.
ಯಾರಿಗೂ ಹಿಂದೂ ಮುಸ್ಲಿಂ ಬಾಂಧವ್ರಿಗೆ ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಹಬ್ಬ ಮಾಡ್ಕೊಂಡು ಹೋಗ್ರಿ.
ಹ್ಞೂ ಸರ್, ಅಷ್ಟೇ.
ಯಾಕಂದ್ರೆ ಸಣ್ಣ ಸಣ್ಣ ಮಕ್ಳು ಇರ್ತಾವ ಓಣ್ಯಾಗ.
ಹೌದು ಸರ್.
ಏನ ಆಮೇಲೆ ಬಡವ್ರು ಭಾಳ ಜನ ಅದಾರ, ಈ ಮಳಿ ಗಿಳಿ ಭಾಳ ಆಗಿ ಇದಾಗೈತಿ. ಸುಮ್ಮನೆ ನೀವು DJ ಗೀಜೆ ಹಚ್ಚಿ ಖಾಲಿ ಉಪ್ರಾಟಿ ದುಡ್ಡು ಖರ್ಚು ಮಾಡಬೇಡ್ರಿ. ಏನಿದ್ದಿದ್ದು ಕಾರ್ಪೊರೇಟರ್ ಸಾಹೇಬ್ರ ಇವ್ರು CPI ಸಾಹೇಬ್ರ ತಿಳಿಸ್ತಾರ ನಿಮ್ಗೆ, ಆ ಪ್ರಕಾರ ಮಾಡ್ಕೊಂಡು ಹೋಗ್ರಿ. ನಾವು ನಿಮ್ ಹಿಂಬಾಲ್ ಇರ್ತೀವಿ.
ಸರ್, ನೀವು ಹೇಳಿದ್ದ ಮಾರ್ಗದರ್ಶನದಾಗನ ಮಾಡ್ತೀವಿ.
ಆಯ್ತು, ಸಾಹೇಬ್ರ ಏನ್ ಹೇಳ್ತಾರ ನೋಡ್ರಿ ಕೇಳಿ.
ನೋಡ್ರಪ್ಪ, ಹೋದ ವರ್ಷ ಸ್ವಲ್ಪ ಗದ್ದಲ ಮಾಡಿದ್ರಿ, ಈ ವರ್ಷ ಗದ್ದಲ ಆಗ್ಲಾರ್ದಂಗೆ ಮಾಡ್ರಿ. ಅಂದ್ರೆ ನಮ್ಮ ಸಾಹೇಬ್ರು, ನಾವು ಕಾರ್ಪೊರೇಟ್ರು, ನಮ್ಮ ಹಿರಿಯರು ಎಲ್ಲರೂ ಸಪೋರ್ಟ್ ಕೊಡ್ತೇವೆ. ಹಾಂಪ್ಪ, ಈಗ ಸಾಹೇಬ್ರು ಏನು ಹೇಳ್ತಾರೆ ಅವ್ರು ಕೇಳ್ರಿ.
ನಮಸ್ಕಾರ.
ನಮಸ್ಕಾರ ಸರ್. ಸರ್, ಸ್ವಲ್ಪ ಗಣಪತಿ ಹಬ್ಬದ ಸಲುವಾಗಿ ಇವ್ರ ಕಡೆ ಸ್ವಲ್ಪ ಪಟ್ಟಿಗಳ ಬಂದಿದ್ರಿ.
ಹೌದಾ? Ganapati ಕುಂದ್ರಸಾತ್ರಿ?
ಸರ್.
ಹ್ಮ್ ಹ್ಮ್ ಯಾವ ಏರಿಯಾ ಇದು?
ಇದು ಹೆಬ್ಬಳ್ಳಿ ಫಾರಂ ಏರಿಯಾಕ್ ಕುಂದ್ರಸಾತೇವ್ ಸರ್.
ಹೌದಾ?
ಹ್ಞೂ ಸರ್.
ಅದೇ ಸಾಹೇಬ್ರು ಇವರೆಲ್ಲರೂ ಫೋನ್ ಹಚ್ಚಿದ್ರು.
ಹಾಂ ಸರ್.
ಗಣಪತಿ ಕುಂದರ್ಸೋದು ಐತಿ, ಸ್ವಲ್ಪ ಬರ್ರಿ ಸರ್ ಪರ್ಮಿಷನ್ ಸಲುವಾಗಿ ಅಂತ.
ಹಾಂ ಸರ್.
ಪರ್ಮಿಷನ್ ತಗ್ಸಿದ್ರಾ?
ಇಲ್ಲ ಸರ್, ಇನ್ನೂ ತೆಗ್ಸಿಲ್ರಿ, ತೆಗಿಸ್ತೀವಿ ಸರ್.
ಹೌದಾ?
ಹ್ಞೂ ಸರ್.
ಇವ್ ಹೋದ್ ಸರಿ ಏನೋ ಗಲಾಟೆ ಮಾಡಿದ್ರಂತಲ್ಲಪ್ಪ ಈ ಏರಿಯಾದಲ್ಲಿ.
ಹೌದು ಸರ್, ಸ್ವಲ್ಪ ಸ್ವಲ್ಪ ಕುಡಿದು ಈ ವರ್ಷ ಹೇಳೇನ್ ಸರ್ ಅವ್ರಿಗೆ ಬರೋಬ್ಬರಿ ಹೇಳಿ.
ಹೌದೇನಪ್ಪ? ಈ ವರ್ಷ ಯಾವ್ದು ತರದ್ದು ಆ ತರ ಗದ್ದಲ ಆಗ್ಬಾರ್ದು.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ನೀವು ಸಾಹೇಬ್ರಿಗೆ, ಕಾರ್ಪೊರೇಟರ್ ಸಾಹೇಬ್ರಿಗೆ ಇವ್ರಿಗೆಲ್ಲರೂ ಕರ್ಕೊಂಬಂದು ಒಂದ್ ಲೆಟರ್ ಬರ್ಕೊಂಬರ್ರಿ.
ಹಾಂ ಸರ್.
ಪರ್ಮಿಷನ್ ಕೊಡ್ತೇನೆ ನಾನು. ಪರ್ಮಿಷನ್ ಕೊಟ್ಟು ಆ ದಿವ್ಸ ಯಾವ ದಿವ್ಸ ಇರುತ್ತಲ್ಲ ಒಂದಿಬ್ರು ಮಂದಿ ಸಿಬ್ಬಂದಿಗೆ ಇಲ್ಲೇ ಕಳ್ಸಿರ್ತೀನಿ. ಯಾವ್ದು ತೊಂದ್ರೆ ಆಗ್ಲಾರ್ದಂಗ್ ಮಾಡ್ಬೇಕು.
ಆಯ್ತು ಸರ್, ಆಯ್ತು.
ಜನಕ್ಕೆ ಯಾವ್ದು ರೀತಿಯಿಂದ ತೊಂದ್ರೆ ಆಗ್ಬಾರ್ದು, ತಿಳಿತಾ?
ಮಂದಿಗೆ
ಯಾವ್ದೇ ರೀತಿಯಿಂದ ತೊಂದರೆ ಆಗ್ಲಾರ್ದಂಗ ಸ್ವಲ್ಪ ಹುಡುಗರಿಗೆಲ್ಲ ಸಂಭಾಳಿಸ್ಕೋಬೇಕು, ಆ ದಿವ್ಸ ಕಳಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಯಲ್ಲಪ್ಪ ಅವ್ರೆ, ಮಲ್ಲಪ್ಪ ಅವ್ರೆ, ನಾವು ಬೆಳಗ್ಗೆ ನೀವು ಪಟ್ಟಿಗೆ ಬಂದಿದ್ರ ನಮ್ಮ ಮನೆಗೆ.
ಹಾಂ ಸರ್.
ನಾ ಏನ್ ಮಾಡಿದ್ದೆ, ಎಲ್ಲರಿಗೂ ಸ್ವಲ್ಪ ವಿಚಾರ ಮಾಡಿ, ಈಗ ಓಣಿ ನಾನು ಹಿರಿಯರ್ ಅಂದ್ಕೂಳೆ ನೀವು ಎಲ್ಲಾರು ನನಗೆ RS ತೊಗೊಂಡ್ ಬಂದಿರಿ, ಕಾರ್ಪೊರೇಟರ್ ಮಾಡಿರಿ, ನಾ ನಿಮ್ ಹಿಂದದೀನಿ, ಎದಕ್ಕೂ ಇದ್ರು ನಾ ಹಿಂದದೀನಿ, ಆದ್ರೂ ನನ್ನ ಹಿಂದೂ ಹಿರಿಯರ್ ಅದಾರ. ಅದ್ರ ಸಲುವಾಗಿ ನಮ್ಮ ಓಣಿ ಹಿರಿಯರ್ಗ, ನಮ್ಮ CPI ಸಾಹೇಬ್ರಗ, ನಮ್ಮ ಅಧ್ಯಕ್ಷರಾಗ ಅವ್ರಿಗೆಲ್ಲರೂ ಕರೆಸಿ ಡಿಸ್ಕಸ್ ಮಾಡಿದೆ. ಪಟ್ಟಿ ಕೊಡೋದು ಏನಿಲ್ಲ, ಪಟ್ಟಿ ಕೊಡ್ತೀವಿ ನಾವು. ನಾ ಪಟ್ಟಿ ಕೊಡ್ತೀನಿ, ನೀವು ಅನ್ನ ಸಂಪರಣೆ ಮಾಡಾಕ್ತೀರಿ, ಅನ್ನ ಸಂಪರಣೆ ಮಾಡ್ರಿ, ಗಣಪತಿ ದೊಡ್ಡದ ಕುಂಡಸ್ರಿ, ನಾವು ಅದಕ್ಕೇನ್ ಅಭ್ಯಂತರ ಇಲ್ಲ. ಎಲ್ಲಾರು ತಡ್ರಿ, ಎಲ್ಲಾರು ಕೂಡಿ ಏನೈತಲ್ಲ ಎಲ್ಲಾ ಹಬ್ಬ ಆಚರಿಸುನು. ನಮ್ಮ ಮೊಹರಂ ಆಗ್ಲಿ, ನಮ್ಮ ಗಣಪತಿ ಆಗ್ಲಿ, ಈದ್ ಮಿಲಾದ್ ಆಗ್ಲಿ, ಎಲ್ಲಾ ನಾವು ಒಂದ, ಯಾವ ಬೇರೆ ಬೇರೆ ಇಲ್ಲ. ಒಂದ್ ಕೆಲ್ಸ ಏನ DJ ಏನ್ ಮಾಡಾಕತ್ತೀರಿ ನೀವು ಅಮೌಂಟ್ ಇನ್ನೂ 1,000 ಮಂದಿಗೆ ಹೆಚ್ಚಿಗೆ ಊಟ ಮಾಡಿಸ್ರಿ, ನಾವೆಲ್ಲ ನಿಮ್ ಹಿಂದದೀವಿ. ಡಿಜೆದ್ ಏನೈತಲ್ಲ, ಈಗ ನೋಡ್ರಿ ಮಳೆ ಬಾಳ ಆಗಿ ಎಲ್ಲೆಲ್ಲೇ ಮನಿ ಗಿನಿ ಬಿದ್ದಾವು, ಎಲ್ಲ ಹಾಳಾಗ್ಯಾವು. ಆಮೇಲೆ ಬಡ್ರ ಮಕ್ಕಳ ಮದ್ವೆ ಆಗೈತಿಲ್ಲ, ರೊಕ್ಕ ಇಲ್ಲ ಸಲುವಾಗಿ ಅವ್ರಿಗೆಲ್ಲ ನಾವು ಹೆಲ್ಪ್ ಮಾಡೋಣ ಈ ರೊಕ್ಕ ತಗೊಂಡ. ಅದು ನಿಮ್ಮ ಇದರ್ಲಿಂದ ಡಿಜೆ ಬೇಕಾ ಅಂತ ಹೇಳಿದ್ರೆ ನಮ್ಮ ಸಾಹೇಬ್ರು ಮಾತಾಡ್ಯಾರ ಅದ್ರ ಬಗ್ಗೆ. ಏನಿದು CPI ಸಾಹೇಬ್ರು ಮಾತಾಡ್ಯಾರ, ಅದ್ ಏನ್ ಅವ್ರು ಆಮೇಲೆ ನೀವೆಲ್ಲ ಅದಕ್ಕೆ ನೀವು ಜವಾಬ್ದಾರಿ ಡಿಜೆಗಂದ್ರ ಅದಕ್ ನಾವು ಹಿಂದದೀವಿ ಡಿಜೆ ಅಂದ್ರ. ಮತ್ ನೀವು ಮಾಡ್ತೀವಿ ನಿಮ್ಮ ಇದ್ರಲಿಂದ ಓಣ್ಯಾಗ ನಾವು ಒಂದ್ ಸ್ವಲ್ಪ ಏನಾರು ಮಾಡೋಣ್ರಿಪ್ಪ ಅಂತ ಹೇಳಿದ್ರೆ ಅದ್ ನಿಮ್ ಬಿಟ್ಟಿದ್ದ ವಿಷಯ, ಸಾಹೇಬ್ರು ಬಿಟ್ಟಿದ್ದ ವಿಷಯ. ಹಾ, ನೀವು ಮಾತಾಡ ಸರ್. ಬರ್ತೀರಿ? Okay, thank you sir, thank you ಬಂದಿದ್ದು.
ಹುಡುಗರು ಕಳಿಸ್ರಿ.
ಒಳ್ಳೇದ. ಆಯ್ತು ಆಯ್ತು sir, thank you sir. ಆಯ್ತು ಬರ್ರಿ.
ಕಾರ್ಪೊರೇಟರ್ ಕಡೆ ಎಷ್ಟು ಇಸ್ಕೊಳ್ಳಿ?
1 ಲಕ್ಷ. ಎಷ್ಟು ಬೇಡ, ಕಾರ್ಪೊರೇಟರ್ ಅದಾರ ಅವ್ರು, 1 ಲಕ್ಷ ಕೇಳುನವ್ರು.
ಇದ್ರೊಳಗೆ ಹೋತಲ್ಲ.
ಡಿಜೆ ಚಲೋ ಬರ್ತೈತ್ಲಿ ಅದ್ ಮತ್ತೆ.
ಹೇಳಿ ಎಲ್ಲ ಹೇಳಿ ಎಲ್ಲ ತಿಳಿಸಿವಿ. ಅವ್ರದ್ದು ಏನೈತಲ್ಲ ಪಟ್ಟಿ ಕೆಳಗೆ ಬಂದಿರೋ ಬೆಳಗ್ಗೆ ಮತ್ತೆ ಈಗ ಸ್ವಲ್ಪ ತಿಳುವಳಿಕೆ ಹೇಳಿ.
ಸರ್ ಸರ್, ಪಟ್ಟಿಗೆ ಒಂದು 50,000 ರೂಪಾಯಿ ಆದ್ರೆ ಚಲೋ ಆಗ್ತೈತಿ ಸರ್. ಅದ್ರೊಳಗೆ ಅಂದ್ರೆ ನಮ್ ಕಡಿಮೆ ಬಿದ್ದಿತ್ತೆ, ಡಿಜೆ ಬಂದ್ಬಿಡ್ತೈತಿ ಸರ್.
50,000 ರೂಪಾಯಿ ಮತ್ತೆ ಬೇರೆ ಬಾಜು ಓಣಿದವ್ರು ಬರ್ತಾರೆ, ಹಿಂದಿನ ಓಣಿದವ್ರು ಬರ್ತಾರೆ. ಎಲ್ಲಾರ್ಗು ಈಗ ನಾ ಎಲ್ಲ ಈ ಏರಿಯಾಗ ಸಮಾಜ್ಕೋಬೇಕಾಕೈತಿ. ಈಗ ನಿಮಗ 50, ಅವ್ರಿಗೆ 50 ಅಂದ್ರೆ ಓಣಿ ಸುಧಾರಣೆ ಯಾವಾಗ ಮಾಡ್ಲಿ ನಾ? ನಿಮ್ಗೆ ಪಟ್ಟಿ ಕೊಟ್ಕೊಂಡ್ ಕುಂತಂದ್ರ.
ಇಲ್ಲ ಸರ.
ನೀವ ಹಿಂಗಂದ್ರೆ ಹೆಂಗ?
ಇಲ್ಲ, ನಾ ಕೊಡ್ತೀನಿಲ್ಲ, ನನ್ ಮನಸ್ಸಿಂದ ನಾ ಕೊಡ್ತೀನಿ.
ನಮ್ಕಿಂತ 2 ದಿವಸ ಮುಂಚೆನೆ ಎಬ್ಬಿಸ್ಬಿಟ್ರಿ ಪಟ್ಟಿಯವ್ರು, ಎಲ್ಲ ಓಣಿನ ಖಾಲಿ.
ಇಲ್ಲ, ಅವರು ಬಂದಿದ್ರ ಅವ್ರು ನಾಳೆ ಇಟ್ಕೊಂಡಿನಿ ಮೀಟಿಂಗ್, ಅವ್ರಿಗೂ ತಿಳಿಸಿ ಅವ್ರಿಗೂ ಬುದ್ಧಿ ಮಾತು ಹೇಳಿ ಅವ್ರಿಗೂ ಕೊಡ್ಬೇಕಾಕೈತಿ, ನಿಮ್ಗೂ ಕೊಡ್ಬೇಕಾಕೈತಿ. ಈಗ 50 ನೀವು
ಬ್ಯಾಡ ಸರ್, ಒಂದ್ 2,000 ರೂಪಾಯಿ ಕಡಿಮೆ ಕೊಟ್ಬಿಟ್ರೆ ನಡೀತೈತ್ರಿ.
2,000 ರೂಪಾಯಿ ಒಂದ್ ಕೆಲಸ ಮಾಡ್ತೀನಿ, 20,000 ರೂಪಾಯಿ ತಗೋರಿ.
ಸರ್, ಏನ್ ಬರ್ತೈತ್ರಿ?
ಅವ್ರಿಗೆ ಒಂದ್ 15-20 ಸಾವಿರ ರೂಪಾಯಿ ಕೊಡು.
ಇಲ್ಲ ಸರ್, ಇನ್ ನಾವು ಅಕ್ಕಿ ಚೀಲ ಗಿಲ ನಾವು ಹಾಕೊಳಕತ್ತೀವ್ರಿ, ಡಿಜೆಗೆ ಅಷ್ಟ ನೀವು ಕೊಟ್ಬಿಟ್ರಿ ಸಾಕು.
ಡಿಜೆ ಬೇಡ, ನನ್ನ ಸಲುವಾಗಿ ಅನ್ನ ಸಂಪಾದನೆ ಮಾಡ್ರಿ ನೀವು. ಉಳ್ಕಿದ ಪಟ್ಟಿ ಏನೈತಲ್ಲ ಡಿಜೆ ಮಾಡ್ಕೋರಿ.
ಹ್ಞೂ, ಮಾಡ್ತೇವೆ ಸರ್.
ನಾ ಡ್ಯಾನ್ಸಿಂಗ್ ಗೀಸಿಂಗ್ ಕೊಡಂಗಿಲ್ಲ. ಯಾಕೆ ಕೇಳಿದ್ರ ಅದೇನೈತಲ್ಲ ನೀವು ಮಾಡ್ಕೊಳ್ಳೋದು ಅದ. ಅನ್ನ ಸಂಪಾದನೆ ನನ್ನ ಕಡೆಯಿಂದ ಮಾಡ್ಕೋರಿ. ಹಾ, 50,000 ರೂಪಾಯಿನ ತಗೋರಿ.
ಏನ್ ಸರ್ಲ ಕೊಡ್ತಾರ ಸರ್?
50,000 ರೂಪಾಯಿ, 50,000 ರೂಪಾಯಿ ತಗೋರಿ.
ಇರ್ಲಿ ಸರ್, ಸರ್ ಹೋಗಿ ಬರ್ತೀವಿ.
ಎಷ್ಟು ಬುದ್ಧಿ ಹೇಳಿದ್ರು ಹುಡುಗರಿಗೆ.
50,000 ಕೊಡ್ಬೇಡ್ರಿ.
ಹುಡುಗರಿಗೆ ಬುದ್ಧಿ.
ಇರ್ಲಿ, ಹುಡುಗರು ಮಾಡಾಕತ್ತಾರ್ರಿ, ಡಿಜೆ ಮಾಡ್ಕೊಲಿ. ಹಾ.
ಈ ವಿಡಿಯೋ ಗಣಪತಿ ಹಬ್ಬದಗೋಸ್ಕರ ಮಾಡಿದ್ದೇವೆ. ಎಲ್ಲರೂ ಪ್ರಾಯೋಜಕರು ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಎಲ್ಲರೂ ಶೇರ್ ಮಾಡಿ, ಎಲ್ರಿಗೂ ಈ ಮೆಸೇಜ್ ಕಳಿಸಿ, ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ.
ಏನಾದರೂ ತಪ್ಪಾದ್ರೆ ನಮಗೆಲ್ಲರಿಗೂ ಕ್ಷಮಿಸಿ. ನಮ್ಮ ವಿಡಿಯೋವನ್ನು ಹೆಚ್ಚಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ
ಅಂಡ್ ಸಪೋರ್ಟ್ ಮಾಡಿ.
ಕಷ್ಟ.
Bindas Hudugaru, Bindass Hudugaru.